ಕೋಲಾರದಲ್ಲಿ ಸಚಿವ ಭೈರತಿ ಸುರೇಶ್ ಹೇಳಿಕೆ ಐದು ಗ್ಯಾರಂಟಿಗಳಲ್ಲಿ ಯಾವುದೂ ನಿಲ್ಲಿಸಲ್ಲ ಮರುಪರಿಶೀಲನೆ ಮಾಡೋದಿಲ್ಲ ಪರಿಷ್ಕರಣೆಯೂ ಇಲ್ಲ ಸಿ ಎಂ ಸಿದ್ದರಾಮಯ್ಯ ಅವರು ಈಗಾಗಲೇ ಸ್ಪಷ್ಟಪಡಿಸಿದ್ದಾರೆ ಗ್ಯಾರಂಟಿಗಳು ಯಾವುದೇ ಕಾರಣಕ್ಕೂ ನಿಲ್ಲಲ್ಲ ಕೆಲ ಸಚಿವರು ಅವರ ವೈಯಕ್ತಿಕ ಹೇಳಿಕೆಗಳನ್ನು ನೀಡ್ತಿದ್ದಾರಷ್ಟೇ ನಮ್ಮ ಸರ್ಕಾರ ಇರುವವರೆಗೂ ಜನಪರವಾದ ಬಡವರ ಯೋಜನೆ ನಿಲ್ಲಿಸಲ್ಲ ವಿರೋಧ ಪಕ್ಷದವರೇ ಏನೂ ಕೊಡೋದಕ್ಕೂ ಯೋಗ್ಯತೆ ಇಲ್ಲ ಕೊಟ್ಟಿರೋದ್ ನೋಡಿ ಸಹಿಸಕಾಗ್ತಿಲ್ಲ ಅವರು ಇದ್ರ ಬಗ್ಗೆ ಸುಮ್ನೆ ಆರೋಪ ಮಾಡ್ತಿದ್ದಾರೆ ಅವರು ನೇರವಾಗಿ ಗ್ಯಾರಂಟಿಗಳನ್ನ ನಿಲ್ಲಿಸಲಿ ಅಂತ ಹೇಳಿ ಅಂತ ದೊಡ್ಡ ಮನುಷ್ಯರ ಕಾಲಿಗೆ ನಮಸ್ಕಾರ ಮಾಡ್ತೀವಿ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ಗೆ ಟಾಂಗ್ ಅಶೋಕ್ ವಿಷಯ ಗೊತ್ತಿಲ್ಲ ಹಾಗಾಗಿ ಗಾಳಿಯಲ್ಲಿ ಗುಂಡು ಹೊಡೆಯುವ ಕೆಲಸ ಮಾಡ್ತಿದ್ದಾರೆ ಅಶೋಕ್ ಇರುವುದೇ ನಮ್ಮ ಮೇಲೆ ಆಪಾದನೆ ಮಾಡೋದಕ್ಕೆ ಕಾಮಗಾರಿ ರಸ್ತೆ ಚರಂಡಿ ವೈಟ್ ಟಾಪಿಂಗ್ ಮಾಡ್ತಿರುವುದು ಗೊತ್ತೇ ಇಲ್ಲ ಕೇಶವ ಕೃಪದಲ್ಲಿ ಕುಳುಕೊಂಡು ಮಾತಾಡ್ತಾರೆ ಅಭಿವೃದ್ಧಿ ಮಾಡ್ತೀನಿ ಯಾರ್ಯಾರು ವೈಯಕ್ತಿಕವಾಗಿ ಅವ್ರ ಅಭಿಪ್ರಾಯ ಏನಾದ್ರೂ ಹೇಳ್ಕೊಳ್ಳಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಅವರು ಕಡಾಖಂಡಿತವಾಗಿ ಹೇಳಿದ್ದಾರೆ ಐದು ಗ್ಯಾರಂಟಿಗಳಲ್ಲಿ ನೋ ಡಿಫ್ರೆನ್ಸಿಯೇಷನ್ ಡಿಸ್ಕ್ರಿಮಿನೇಷನ್ ಈ ರಾಜ್ಯದಲ್ಲಿರುವಂತಹ ಬಿ ಪಿ ಎಲ್ ಎಪಿಎಲ್ ಯಾರಿದ್ದಾರೆ ಎಲ್ರಿಗೂ ಐದು ಯೋಜನೆಗಳು ತಲುಪ್ತವೆ ಎಲ್ರಿಗೂ ಇದು ಯೋಜನೆಗಳು ಯಾವುದು ಒಬ್ರಿಗೂ ಕಮ್ಮಿ ಆಗಲ್ಲ ನೋ ಮರುಪರಿಶೀಲನೆ ನೋ ಮರುಪರಿಶೀಲನೆ ಯಾವುದು ಮರುಪರಿಶೀಲನೆ ಇಲ್ಲ ಫ್ರಾಡ್ ಮಾಡಿ ಯಾರಾದರೂ ರೇಷನ್ ಕಾರ್ಡ್ ಮಾಡಿ ಅಂಥವನ್ನ ಅಂಥದ್ರ ಬಗ್ಗೆ ಕ್ರಮ ತಗೋಬೋದೇ ಹೊರ್ತು ಫ್ರಾಡ್ ಫ್ರಾಡ್ ಕೇಸಸ್ ಅದೇ ಫ್ರಾಡ್ ಕೇಸಸ್ ಬಗ್ಗೆ ಮೌಲ್ಯಮಾಪನ ಮಾಡ್ಬೋದೇ ಹೊರ್ತು ಜಾತಿ ಜನಾಂಗದ ಆಧಾರದ ಮೇಲೆ ಅದರಲ್ಲಿ ಯಾವುದೂ ಮಾಡಲ್ಲ ನನ್ನ ನನ್ನ ಐ ಡೋಂಟ್ ನೋ ನನಗೆ ಗೊತ್ತಿಲ್ಲ ಅದು ಅವ್ರದ್ದು ವೈಯಕ್ತಿಕ ವೈಯಕ್ತಿಕ ಅಭಿಪ್ರಾಯ ಮಾನ್ಯ ಮುಖ್ಯಮಂತ್ರಿಗಳು ಈ ವಿಚಾರದಲ್ಲಿ ಈ ವಿಚಾರದಲ್ಲಿ ಭಾಳ ಅದು ಅವ್ರು ನೀವು ಕೇಳಬೇಕು ನನ್ನ ಸ್ಟೇಟ್ ಇಟ್ಸ್ ನಾಟ್ ಮೈ ಸ್ಟೇಟ್ಮೆಂಟ್ ನಾ ಇದು ನಾನು ಮುಖ್ಯಮಂತ್ರಿಗಳು ಸರ್ಕಾರ ಏನು ಹೇಳಿದೆ ಅದನ್ನು ನಿಮ್ಮ ಮುಂದೆ ಹೇಳ್ತಾ ಇರೋದು ನಮ್ಮ ಯೋಜನೆಗಳಲ್ಲಿ ಯಾವುದು ನಾವು ಕಡಿತ ಮಾಡಲ್ಲ ಯಾರು ಫ್ರಾಡ್ ಮಾಡಿದ್ದಾರೆ ಅವ್ರ ಬಗ್ಗೆ ಅಷ್ಟೇ ನನಗೆ ಯಾವ ಕಾರಣಕ್ಕೂ ಚೇಂಜ್ ಆಗಲ್ಲ ನಮ್ಮ ಸರ್ಕಾರ ಇರೋ ತನಕ ನಮ್ಮ ಯೋಜನೆಗಳು ಐದು ಜನಪರ ಬಡವರ ಪರ ಯೋಜನೆಗಳು ಯಾವುದೂ ಕಮ್ಮಿನೂ ಆಗಲ್ಲ ಅದು ಅದ್ರ ಬಗ್ಗೆ ಯಾರಿಗೆ ತಲುಪಿಲ್ಲ ಅಂತ ಹೇಳ್ಬೇಕಲ್ಲ ಈ ದುಡ್ಡು ಯಾರಿಗೂ ಹೋಗ್ತಾ ಇದೆ ಹಂಗಾರೆ ತಿಂಗ್ಳ ತಿಂಗ್ಳ ಯಾರಿಗೆ ನಾವು ಅಕ್ಕಿ ಕೊಡ್ತಾಯಿದ್ದೀವಿ ಯಾರಿಗೆ ನಾವು ಎರಡು ಎರಡು ಸಾವಿರ ದುಡ್ಡು ಕೊಡ್ತಾ ಇದ್ದೀವಿ ಯಾರಿಗೆ ಬಸ್ ಪಾಸ್ ಕೊಡ್ತಾಯಿದ್ದೀವಿ ಅವರೆಲ್ಲ ತಗೊಂಡವರೆಲ್ಲ ಆರಾಮಾಗೋರೆ ಈ ವಿರೋಧ ಪಕ್ಷದವ್ರಿಗೆ ಕೊಡೋಕ್ಕೂ ಕೊಡ್ಲಿಕ್ಕೂ ಅವ್ರಿಗೆ ಯೋಗ್ಯತೆ ಇಲ್ಲ ಕೊಟ್ಟವ್ರು ನೋಡಿ ಸಹಿಸೋಕ್ಕೂ ಆಗೋಲ್ಲ ಅವ್ರು ಹೇಳ್ಬಿಡ್ಲಿ ಅಪ್ಪ ಆಯಿತು ನೀವು ತಾವು ಹೇಳ್ತಾ ಇದ್ದೀರಲ್ಲ ವಿರೋಧ ಪಕ್ಷದವರು ಅಂತ ಯಾವ ವಿರೋಧ ಪಕ್ಷದವರು ಇದ್ರ ಬಗ್ಗೆ ಕಾಮೆಂಟ್ ಮಾಡ್ತಾವ್ರೆ ಆ ವಿರೋಧ ಪಕ್ಷದವ್ರಿಗೆ ಏನಾದರೂ ಅವ್ರಿಗೆ ಒಂದು ಇದ್ರ ಬಗ್ಗೆ ವಿರೋಧ ಇದ್ರೆ ಓಪನ್ ಆಗಿ ಈ ಐದು ಯೋಜನೆಗಳು ರದ್ದು ಮಾಡಲಿ ಅಂತ ಯಾರು ಹೇಳ್ತಾರೆ ಆ ದೊಡ್ಡ ಮನುಷ್ಯರು ಹೇಳ್ಬಿಟ್ರೆ ಅವ್ರಿಗೆ ಕಾಲ ನಮಸ್ಕಾರ ಆಗ್ತದೆ ಆರ್ ಅಶೋಕ್ ಕಾಂಗ್ರೆಸ್ ರೀ ಅಥವಾ ವಿರೋಧ ಪಕ್ಷ ಆರ್ ಅಶೋಕ್ ಇರೋದೇ ನಮ್ಮ ಮೇಲೆ ಆಪಾದನೆ ಮಾಡೋಕ್ಕೆ ಆರ್ ಅಶೋಕಿಗೆ ವಿಚಾರನೂ ಗೊತ್ತಿಲ್ಲ ವಿಷಯನೂ ಗೊತ್ತಿಲ್ಲ ಸುಮ್ಮನೆ ಗಾಳಿಲಿ ಗುಂಡು ಹೊಡೆಯೋ ಕೆಲಸ ಮಾಡ್ತಾರೆ ಆರು ಅಶೋಕ್ ಹಂಗಾದ್ರೆ ಇಲ್ಲೆಲ್ಲ ನಡೀತಾ ಇರೋಂಥದ್ದು ಕಾಮಗಾರಿಗಳು ಬೋರ್ವೆಲ್ಗಳು ಹಾಸ್ಪಿಟ್ಲ್ಗಳು ಕೆರೆಗಳು ರಸ್ತೆಗಳು ಚರಂಡಿಗಳು ತಾರ ಹಾಕ್ತಾ ಇರೋದು ಮತ್ತು ವೈಟ್ ಟಾಪಿಂಗ್ ಮಾಡ್ತಾ ಇರೋದೆಲ್ಲ ಸುಮ್ಮನೆ ಬರ್ತಾಯ್ತು ದುಡ್ಡು ಯಾರು ಕೊಡ್ತಾಯಿರೋದು ದುಡ್ಡು ರಾಜ್ಯ ಸರ್ಕಾರದಿಂದ ಕೊಡ್ತಾ ಇರೋದು ಅಶೋಕ್ ಬಂದು ನೋಡೋರ ಅಶೋಕ್ ಅಲ್ಲೆಲ್ಲೋ ಕೂತ್ಕೊಂಡು ಎ ಸಿ ರೂಮಲ್ಲಿ ಕೂತ್ಕೊಂಡು ಅಲ್ಲೆಲ್ಲೋ ಆ ಕೇಶವಕ್ರೂಪಲ್ಲಿ ಕೂತ್ಕೊಂಡು ಕಮೆಂಟ್ ಮಾಡೋದು ಬೇಡ ಹಳ್ಳಿ ಕಡೆ ಬಂದು ಅದನ್ನು ನೋಡೋಕ್ಕೆ ಕೇಳಿ